ಗೋರೆ
ವಂಶ ಪರಂಪರಾ ಸಮಯ ಅಂಗೀತ ಕಾಮೋಖರಿತಾ ಲಾಜ ಕೋಲ.
ಕಾಮನೆ
ವಂಶ ಪಾರಂಪರಗತವಾಗಿ ನಾವು ಸೇವೆಯನ್ನ ಮಾಡ್ತಾ ಬಂದಿದ್ದೀವಿ. माझ्या वडिलांचे मिराशी गा देवा. ಹೌದಲ್ಲ?
तुझी चरण सेवा.
ಜಗದ್ಗುರು ತುಕೋಬ್ಬರಾಯರು ಅವತಾರಕ್ಕೆ ಬರಬೇಕಾದ್ರೆ, ತುಕೋಬ್ಬರಾಯರು ಹುಟ್ಟಿ ಬರಬೇಕಾದ್ರೆ 7 ತಲೆಮಾರ ತಾಯಿ ತಪಸ್ಸನೆ ಮಾಡಿದಾಗ ತುಕೋಬ್ಬರಾಯರು 8ನೇ ಅವತಾರ ತುಕೋಬ್ಬರಾಯರು. ಆದ್ರೆ ತುಕೋಬ್ಬರಾಯರು ಈಗ ಝಾಲು ಅಂತ ಇದ್ದಾರೆ, ಮತ್ತೆ ಹಿಂದಾಗಿತ್ತು. ಇದು ಒಡಿಲ ಪರಂಪರೆ ಆಯ್ತು. ಇನ್ನೊಂದು ಕಡೆ ಪೂರ್ವಿಜೋ ಪ್ರಹ್ಲಾದ ತೋಚಿ ಝಾಲ ಅಂಗದ ಭಕ್ತ ಪ್ರಹ್ಲಾದನ ಚರಿತ್ರೆ ಕೇಳಿದೀವಿ ನಾವು. ಆ ಭಕ್ತ ಪ್ರಹ್ಲಾದನ ಅವತಾರೇ ನಮ್ಮ ತುಕೋಬರಾಯರು. ಇದು ಹೆಂಗಂತ ನೀವು ಕೇಳ್ಬೋದು. ಪೂರ್ವೀಜೋ ಪ್ರಹ್ಲಾದ ತೋಚಿ ಝಾಲ ಅಂಗದ ತೋಚಿ ಉದ್ಧವ ಪ್ರಸಿದ್ಧ ಕೃಷ್ಣ ಅವತಾರ. ಮತ್ತು ಉದ್ಧವನ ಅವತಾರನೇ ನಾಮದೇವರಾಯರು, ಮತ್ತು ನಾಮದೇವರಾಯರೇ ತುಕೋಬರಾಯರು. ಹೌದಲ್ಲ? ಜಗದ್ಗುರು ತುಕ ಅವತಾರ ನಾಮಯಾಚ ಸಂಪ್ರದಾಯ ಹೇಳ್ತಾ ಇದಾರಲ್ಲ.
अवतार नामयाचा सकल
ಪ್ರಹ್ಲಾದನ ಅವತಾರನೇ ಅಥವಾ ಪೂರ್ವೀಜೋ ಪ್ರಹ್ಲಾದ್ ಕಥಾಯುಗದಲ್ಲಿ ಪ್ರಹ್ಲಾದನಾಗಿ ಸೇವೆವನ್ನ ಮಾಡಿ ತೋಚಿಧಾಲ ಅಂಗದ ತ್ರೇತಾಯುಗದಾಗ ಅಂಗದಾಗಿ ಸೇವೆವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ತೋಚಿ ಉದ್ಧವ ಪ್ರಸಿದ್ಧ ಉದ್ಧವನಾಗಿ ಕೃಷ್ಣ ಪರಮಾತ್ಮನ ಸೇವೆಯನ್ನ ಮಾಡಿ ಕಲಿಯುಗದಲ್ಲಿ ನಾಮದೇವರಾಯರು ತುಕೋಬರಾಯರಲ್ಲಿ ಸೇವೆಯನ್ನ ಮಾಡಿದ್ದಾರೆ. ಇಷ್ಟೆಲ್ಲಾ ಬಲವತ್ವಾದ ಭಕ್ತಿಯ ಶಕ್ತಿ ತುಕೋಬರಾಯರ ಹತ್ರ ಇರಬೇಕಾದ್ರೂ ಕೂಡ ತುಕೋಬರಾಯರು ಪೂರ್ವಿಪಾसून आहे ಅಂತ ಅಭಂಗದಲ್ಲಿ ಹೇಳಿಲ್ಲ. ಈಗ ನಾವು ಬಲವಂತರಾಗಿರ್ತೀವಿ. ಅತ್ತ झालो आम्ही झालो ಬಳಿವಂತ.
मी झालो बळीवंत.
ನೀವು ತುಕೋಬರಾಯರ ಜೀವನ ಚರಿತ್ರವನ್ನ ತೆಗೆದು ನೋಡಿದ್ರೆ, ಯಾಕಂದ್ರೆ ನೀವು ಸಾಕಷ್ಟು ಈಗ 3 ದಿವಸ ಪರ್ಯಂತ ತುಕೋಬರಾಯರ ಜೀವನ ಚರಿತ್ರೆ ಕೇಳ್ತೀರಿ, ವರ್ಷ ಕೇಳ್ತೀರಿ.
मी झालो बळीवंत.
ಜಗದ್ಗುರು ತುಕೋಬರಾಯರ ಸಂಕ್ಷಿಪ್ತ ತುಕೋ ಮಹಿಪತಿ ಅಂತ ಕತೋಬ ಮಹಾನ್ ಪುರುಷ ಅವರ ಜೀವನ ಚರಿತ್ರೆ. ಇದು ಜಗದ್ಗುರು ತುಕಾರಾಮ್ ಮಹಾರಾಜರ 372ನೇ ವರ್ಷದ ಜನ್ಮ ಶತಮಾನೋತ್ಸವ ಸೋಳ. ಹೌದಾ? ಜಗದ್ಗುರು ತುಕೋಬರಾಯರ ಪ್ರಯಾಣ ಕಾಲ, ಜನ್ಮ ಅಲ್ಲ, ಪ್ರಯಾಣ. ಅವರು 420 ವರ್ಷ ಆಯಿತು ಜಗದ್ಗುರು ತುಕೋಬರಾಯರ ಜನ್ಮ. ತ್ರಿವುತ್ತರ ರಜತ ಮಹೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದಾರೆ ಎಲ್ಲ 375ನೇ ವರ್ಷದ. ಸ್ವಲ್ಪ ನೀವು ಲಕ್ಷ್ಯ ಕೊಟ್ಟು ಅಜ್ಜಿ, ನಾ ಎಲ್ಲರಿಗೊಂದು ಪ್ರಶ್ನೆ ಕೇಳ್ತೀನಿ. ನೀವು 375 ವರ್ಷ ಆದ್ರೂ ಇನ್ನ ನಾವು ಅವ್ರನ್ನ ಮರೆತಿಲ್ಲ. 300 ಅಲ್ಲ, 3000 ವರ್ಷ ಆದ್ರೂ ಮರಂಗಿಲ್ಲ. ಜ್ಞಾನೋಬ್ಬರಾಯರು 728 ವರ್ಷ ಆಯ್ತು. ಎಷ್ಟು ವರ್ಷ ಆಯ್ತು? ವಿಶ್ವಮಾವಲಿ ಜ್ಞಾನೇಶ್ವರ ಮಹಾರಾಜರು 728 ವರ್ಷ ಆಯ್ತು. 400 ವರ್ಷ ಆಗಿ ಹೋಯ್ತು ತುಕಾರಾಮ್ ಮಹಾರಾಜರಿಗೆ. 400 ವರ್ಷ ಆಯ್ತು ಬಸವಣ್ಣವರು ಹೋಗಿ. ಅಕ್ಕ ಮಹಾದೇವರು, ಅಲ್ಲ ಮಹಾಪ್ರಭು, ಹೌದಲ್ಲ, ನಾಮದೇವರಾಯರು, ಏಕನಾಥ್ ಮಹಾರಾಜರಿಗೆ ನಾಳೆ ದಿವಸ ಏಕನಾಥ ಷಷ್ಠಿ ಅದು, ಇವತ್ತು ಪಂಚಮಿ, ಹೌದಲ್ಲ? ಅದಕ್ಕಾಗಿ ನಾವು ಯಾಕೆ ಅವರನ್ನ ಪುನಃ ಪುನಃ ಕೊಂಡಾಡ್ತಾ ಇದೀವಿ, ಅವರ ಧ್ಯಾನವನ್ನ ಮಾಡ್ತಾ ಇದೀವಿ, ಅವರ ಚಿಂತನೆಯನ್ನ ಮಾಡ್ತಾ ಇದೀವಿ ಅಂತಂದ್ರೆ, ಅವರು ಗಳಿಸಿರ್ತಕ್ಕಂಥ ಆಸ್ತಿ, ಅಂತಸ್ತು, ಐಶ್ವರ್ಯ ಅದು ಯಾವುದೂ ನೈಶ್ವರ್ಯವಾಗಿರ್ತಕ್ಕಂಥದ್ದಲ್ಲ, ಅದು ಶಾಶ್ವತವಾಗಿರ್ತಕ್ಕಂಥ ಪಾರಮಾರ್ಥಿಕ ಆಸ್ತಿಯನ್ನು ಅವರು ಗಳಿಸಿದ್ದಾರೆ. ಜೋಡಿಲೆ ನಸರೇ ಧನ್ ಅವಿನಾಶ ಆನಂದ ಘನ್ ಅಮೂರ್ತ ಮೂರ್ತಿ ಮಧುಸೂದನ ಸಮಚರಣ ದೇಖಿಲಿ ಕಿಂವ ಜೋಡಿಲೆ ನಸ ಕಿಂವ ಪಾರಮಾರ್ಥ ಮಹಾಧನ್ ಜೋಡಿ ದೇವಾಚೆ ಚರಣ.
ಅವಿನಾಶಿ ಆನಂದ ಅಮೂರ್ತಂ ಜೋಡಿದೆ ದೇವಾತೆ
ಇಲ್ಲಿ ಪಾರಮಾರ್ಥ ರೂಪಿ ಆಸ್ತಿ ಅಂತಸ್ತುವನ್ನು ಅವರು ಗಳಿಸಿದ್ದಾರೆ. ಜ್ಞಾನೋಬರಾಯರು ಏನ್ ಗಳಿಸಿದ್ರು? 728 ವರ್ಷ ಆದ್ರೂ ನಾವ್ ಇನ್ನ ಮರ್ತಿಲ್ಲ. ನಮ್ಮ ಹಿರಿಯರು ಒಂದು ಕುಂತಿತಿ ಮಾಡ್ಬೇಕಾದ್ರೆ ನಮ್ಮ ಮನ್ಯಾಗ ಜಗಳ, ನೀ ಮಾಡು ನೀ ಮಾಡು, ಹೌದು. ಈ ಸಲ ಹೋಳಿಗೆ ಬೇಡ, ಚಪಾತಿ ಮಾಡೋದು ಒಂದ್ ಅವ್ರ ಕುರಿತೆ ಸಣ್ಣ ಸಣ್ಣ ಒಂದ್ ಎರಡು ಹೋಳಿಗೆ ಮಾಡಿ ಹಾಕ್ಯಾರ. ಅವ್ರ ಆಸ್ತಿನ ಉಣ್ತೀವಿ ನಾವು ಇವತ್ತು. ಒಬ್ಬರೇ ಕೈ ಎತ್ತಿ ನಿಮ್ಮ ಅಜ್ಜರ ಅಜ್ಜರ ಹೆಸರು ಹೇಳಿ ನೋಡು, ಒಬ್ಬರೇ ಹೇಳ್ತಾರೆ. ನನಗಂತೂ ಹೇಳಿ ನೆನಪ ಇಲ್ಲ, ಒಬ್ರು ಹೇಳಂಗಿಲ್ಲ. ಅಜ್ಜಂದಲ್ಲ, ಅಜ್ಜನ ಅಜ್ಜಂದು ಯಾರು ನೆನಪಿಲ್ಲ. ಅವ್ರ ಆಸ್ತಿ ಉಣ್ತೀವಿ, ಅವ್ರ ನೆನಪಿಲ್ಲ. ಯಾಕೆ ನೆನಪಿಲ್ಲ? ಅವ್ರು ಗಳಿಸಿದ್ದು ಪಾರಮಾರ್ಥಿಕ ಆಸ್ತಿ ಅಲ್ಲ, ಪ್ರಾಪಂಚಿಕ ಆಸ್ತಿ. ಅದು ನೈಶ್ವರ್ಯ, ನಾಶವಂತ, ಅದು ಹೋಗೋದದ, ನಾಶ ಆಗ್ತದ. ಮೊನ್ನೆ ಒಂದು ವಿವಾದ ಬಂದಿತ್ರಿ ಬಸವ ಮಹಾರಾಜರು ನಮ್ಮ ಕಡೆ. ಕೆಲವೊಂದು ಜಗಳನ ತಗೊಂಡು ಬರ್ತಾರೆ ನಮ್ಮ ಕಡೆ. ಹುಡುಗರ್ನ ಅಷ್ಟೇ ಬಿಡ್ಲಾಕ್ ಬರ್ತಾರ ಅಂತ ತಿಳ್ಕೊಂಡಿದ್ರೆ ಯಾರು ಜಗಳ ಬಿಡಿಸ್ಲಾಕ ಹೋಗ್ರು, ಅವ್ರ ಕಡೆ ಹೋಗೋ ನಡಿ ಸ್ವಲ್ಪ ಏನ್ರಿ ಹೇಳ್ತಾರ ಅಂತ ಕರ್ಕೊಂಡು ಹೋದ್ರು. ಜಗಳ ಏನ್ ಹತ್ತಿತ್ತಂದ್ರ ಎಲ್ಲಾ ಪಾಲ ಮಾಡ್ಕೊಂಡಾರ ಅವ್ರು. ಬೇರೆ ಅಪ್ಪ ಸಾಯರ 3 ಜನ ಮಕ್ಕಳು, ನಮ್ಮ ಪಕ್ಕಿನ ಅವರು. ಮಹಾರಾಜ ಕಸ ಕರಾಯ್ಸ ಆಮच्या ಜರ ವಾಂದ ಏನ್ರ ಅಂದ್ರೆ ಸ್ವಲ್ಪ ಜಗಳ ನಡೆದೈತಿ, ಹೆಂಗ್ ಮಾಡೋದು, ನೀವ ಸ್ವಲ್ಪ ಬಂದು ಹೇಳ್ರಿ, ನಿಮ್ಮ ಮ್ಯಾಲ ಸ್ವಲ್ಪ ವಿಶ್ವಾಸ ಭಾಳ ಐತೆ. ನೀ ನನ್ನ ಹೇಳಕ್ ಕರೆಸಿ ಮತ್ತೆ ಎಲ್ಲಾರು ಕೂಡಿ ನನಗ ಸುಮ್ ಕೂಡಿ ಎದೀವಿ ಕೂಡಿ ಇರೋನು ನಾವು, ನಿಮ್ಮಲ್ಲಿ ಹತ್ತಾವ ಮತ್ತೆ ನಮಗೆ ನಿಮ್ಗೆ ಹತ್ತಬಾರ್ದು ಅಂದೆ. ಇರ್ಲಿ, ನೀವು ಒಂದ್ ಮಾತು ಹೇಳ್ರಿ, ಹಂಗ ಮಾಡಿಬಿಡ್ರಿ. ಏನಾಗಿದೆ? ಏನಿಲ್ಲ, ನಮ್ಮ ಅಪ್ಪಂದು ವಾರಿ ಇತ್ತು ಅಂದ್ರೆ ನಮ್ಮ ಮುದುಕಂದು ವಾರಿ ಮಾಲಿತ್ತು, ಪಂಡರಪುರ ವಾರಕರಿದ್ದ, ಅವಂದು ವಾರಿ ಯಾರು ತಗೋಬೇಕು ನೀವ ಹೇಳ್ರಿ. ಏನ್ ದೊಡ್ಡವ ತಗೋಬೇಕು, ಏನ್ ಸಣ್ಣವ ತಗೋಬೇಕು, ಏನ್ ನಡುವಿನವ ತಗೋಬೇಕು, ಯಾರು ತಗೋಬೇಕು? ನಾನು ಇದಂತೂ ನನಗೆ ಹೇಳಿಕ್ಕೆ ಬರಂಗಿಲ್ಲ. ಯಾರು ತಗೊಳಕ್ಕೆ ಹೇಳುವಷ್ಟು ಅಧಿಕಾರ ನನ್ನ ಕಡೆ ಇಲ್ಲ. ಆದ್ರೂ ನನ್ನೊಂದು ಪ್ರಶ್ನೆ ಇದೆ ಅಂತ ಕೇಳ್ತೇನೆ. ನಿಮ್ಮ ಮುದುಕಂದ ಆಸ್ತಿ ಯಾರ್ಯಾರ ಹಂಚ್ಕೊಂತೀರಿ ಅಂತ ಕೇಳಿ ನಾವು. ಆಸ್ತಿ ಅದನ್ನೆಲ್ಲ ಬರೋಬ್ಬರಿ ಪಾಲ ಮಾಡ್ಕೊಂತೀವಿ ಅಂದ್ರೆ. ಮತ್ ಮೊನ್ನೆ ಏನೋ ಸ್ವಲ್ಪ ಆಸ್ತಿ ಒಳಗೂ ಹೆಚ್ಚು ಕಮ್ಮಿ ಆಗೈತೆ ಅಂತ ಕೇಳಿದ್ದೆ. ಮತ್ತೆ ನನಗೆ ಮೊದಲ ಸೂಚನೆ ಬಂದಿತ್ತು, ಅದನ್ನ ಯಾಕೆ ಅದನ್ನ ಬಿಟ್ಟಿಲ್ರಿ, ಕೋರ್ಟಿಗೆ ಹೇಗೆ ಹಾಕಿ 4 ವರ್ಷ ಅಡ್ಡಾಡಿ ಅಡ್ಡಾಡಿ ಅದನ್ನ ಕರೆಕ್ಟ್ ಮಾಡ್ಕೊಂಡ್ವಿ. ಹೊಲದ ಪಾಲ ಒಟ್ಟ ಒಂದು ಗುಂಟೆ ಕೂಡ ಒಬ್ಬರಿಗೂ ಹೆಚ್ಚು ಕಮ್ಮಿ ಬಿಟ್ಟಿಲ್ಲ, ಬರೋಬ್ಬರಿ ಮಾಡ್ಕೊಂಡ್ವಿ ಮಹಾರಾಜ. ಇದನ್ನ ಅಟ್ಟ ನೀವು ಹೇಳ್ರಂದ್ರು. ನಾ ಅಂದೆ, ಅದನ್ನ ಒಂದು ಗುಂಟೆನೂ ಹೆಚ್ಚು ಕಮ್ಮಿ ಆಗದಂಗ ಜಗಳಾಡಿ ಕೋರ್ಟಿಗೆ ಹಾಕಿ ಕರೆಕ್ಟ್ ಮಾಡ್ಕೊಂಡ್ರಿ, ಮತ್ತೆ ಇದನ್ನು ಒಟ್ಟು ಮಾಡ್ಕೋಬಾರ್ದು. ನಾ ವಾರಿ ತಗೋತನು, ನಾ ವಾರಿ ತಗೋತನು, ನಾ ಸ್ವಂತ ಆಗ್ತಾನ, ಇದನ್ನು ಪಾಲ ಕೇಳಬೇಕಿತ್ತು. ಅಧ್ಯಾತ್ಮ ಒಳಗೆ ಪಾಲ ಬೇಡ, ಪ್ರಾಪಂಚಿಕ ಒಳಗೆ ಪಾಲ ಬೇಕು. ಇದಂತಾನೆ ಮುತ್ಯ ಗಳಿಸಿದ ಆಸ್ತಿ ಒಳಗೆ ಪಾಲ ಬೇಕು, ಮುತ್ಯ ಮಾಡಿದ ಪಾರಮಾರ್ಥ ಒಳಗೆ, ಮುತ್ಯ ಮಾಡಿದ ಪಂಡರಪುರ ವಾರಿ ಒಳಗೆ, ಮುತ್ಯ ಮಾಡಿದ ಅಧ್ಯಾತ್ಮ ಚಿಂತನೆ ಒಳಗೆ ನಿಮ್ಗೆ ಪಾಲ ಬೇಡ. ನಾಂದೆ ನೀವು ನಡುವಿನವ ಮೂರನೇದವ ಲೆಕ್ಕ ಇಲ್ಲ, ಮೂರು ಮಂದಿ ವಾರಿ ಹಾಕೊಳ್ಳೋದು, ಮೂರು ಮಂದಿ ತಗೊಳಕ ಬೇಕಾದ. ಈಗ ಮೊದಲು ಹೇಳ್ತಿದ್ರು ಹಿರಿಯರು, ಯಾರೋ ಒಬ್ರು ಮನ್ಯಾಗ ಆಗ್ಬಿಟ್ರ ಯಾರೋ ಒಬ್ರು ಹಾಕಲ್ಲ, ಎಲ್ಲ ಆಸ್ತಿ ಅವ್ರಿಗೆ ಕೊಟ್ಬಿಟ್ರೆ ಆಯ್ತು ಅನ್ನೋ. ಪಾರಮಾರ್ಥ ಅಂದ್ರೆ ಒಬ್ಬರಿಗೆ ಬೇಕು ಮತ್ತು ಪ್ರಪಂಚ ಅಂದ್ರೆ ಎಲ್ಲರಿಗೂ ಬೇಕು. ಇದ್ಯಾವ ನ್ಯಾಯ? ಯಾರು ಕೂಡ ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ಅಧ್ಯಾತ್ಮದಲ್ಲಿ ನಾವು ಭಾಗವನ್ನ ಕೇಳೋದಿಲ್ಲ. ಆದ್ರೆ ಪ್ರಾಪಂಚಿಕದಲ್ಲಿ ಕಿಂಚಿತ್ ಕೂಡ ಬದಲಾವಣೆ ಆದ್ರೆ ನಾವು ಸಹನ ಮಾಡುವುದಿಲ್ಲ. ತುಕೋಬರ ಹೇಳ್ತಾ ಇದ್ರೆ, ಅಪ್ಪ ಇದು ಯಾಕಂತಂದ್ರೆ ಎಲ್ಲಿವರೆಗೂ ನಮ್ಮ ಪ್ರಾಪಂಚಿಕ ವೃತ್ತಿ ನಮ್ಮಲ್ಲಿ ಹೋಗುವುದಿಲ್ಲವೋ ಅಲ್ಲಿವರೆಗೂ ಪ್ರಾಪಂಚಿಕ ವ್ಯಾಮೋಹ ಅಂತಕ್ಕಂಥದ್ದು ನಷ್ಟ ಆಗುವುದಿಲ್ಲ. ಮತ್ತು ಎಲ್ಲಿವರೆಗೂ ಪ್ರಾಪಂಚಿಕ ವ್ಯಾಮೋಹ ನಮ್ಮಲ್ಲಿ ನಷ್ಟ ಆಗುವುದಿಲ್ಲ ಅಲ್ಲಿವರೆಗೂ ನಮಗೆ ಬಲವತ್ವಾದ ಶಕ್ತಿ ಪ್ರಾಪ್ತ ಆಗುವುದಿಲ್ಲ. ಮತ್ತು ಎಲ್ಲಿವರೆಗೆ ನಮಗೆ ಬಲವತ್ತಾದ ಶಕ್ತಿ ಪ್ರಾಪ್ತ ಆಗುವುದಿಲ್ಲ ಅಲ್ಲಿವರೆಗೆ ನಾವು ಬಲವಂತರಾಗುವುದಿಲ್ಲ, ನಾವು ಬಳಿಯ ದಾಸರಾದ ಪ್ರಯೋಜನ ಇಲ್ಲ. ಅದಕ್ಕೆ ತುಕೋಬರ ಹೇಳ್ತಾ ಇದ್ದಾರೆ, ನಾನು ನನ್ನ ಜೀವನ ಪರ್ಯಂತ ಹಾಗೆ ಅಂದ್ರೆ ಹಿಂದೆ ಅನೇಕ ಜನ್ಮದಲ್ಲಿ ಪರಮಾತ್ಮನ ಸೇವೆ ಮಾಡ್ಬೋದು ಬಂದರೂ ಕೂಡ ತುಕೋಬರರು ಈ ಅಭಂಗದಲ್ಲಿ ಈಗ ನಾನು ಬಲವಂತನಾಗಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಹೇಳ್ತಾ ಇದ್ದಾರೆ ಅಂತಂದ್ರೆ, ತುಕೋಬರರು ಅನೇಕ ಜನ್ಮದಲ್ಲಿ ಭಕ್ತಿಯನ್ನು ಮಾಡಿದ್ದಾರೆ, ಅನೇಕ ಪ್ರತಿಯೊಂದು ಜನ್ಮದಲ್ಲಿ ಕೂಡ ಪರಮಾತ್ಮನ ಸೇವೆಯನ್ನು ಮಾಡಿದ್ದಾರೆ. ಈ ತುಕಾರಾಮ ಮಹಾರಾಜ ಅವತಾರ ಆದರೂ ಕೂಡ ತುಕಾರಾಮ ಮಹಾರಾಜರಿಗೆ 13ನೇ ವರ್ಷಕ್ಕೆ ಪ್ರಪಂಚದ ಭಾರ ಬಂದದ. ಎಷ್ಟನೇ ವರ್ಷಕ್ಕೆ? 13. ಅಜ್ಜಿ ಮಲ್ಕೋಬೇಡ್ರಿ, ಹೆಸರು ನನಗೆ ಹೆಸರು ಗೊತ್ತಿಲ್ಲ, ನಿಮ್ಗೆ ಹೆಸರು ಹೋಗಿ ಹೇಳ್ತೀನಿ, ಹೆಸರು ಗೊತ್ತಿಲ್ಲ. ಬಸವ ಮಹಾರಾಜರ ಮೊನ್ನೆ ಹಿಂಗಾತ್ರಿ, ಒಬ್ಬ ಅಜ್ಜಿ ಕೀರ್ತನ ಮುಗಿತನ 2 ತಾಸು ಶಿಸ್ತು ನಿದ್ದೆ ಹೊಡೆದ್ರಿ ಕೀರ್ತನದಾಗ. ಎಷ್ಟು ತಾಸು ರೀ? 2 ತಾಸು. ನಾವು ಒಂದೇ ತಾಸ್ನ್ಯಾಗ ಮುಗಿಸ್ತೀವಿ ಅಂತ ಹೇಳಿ 2 ತಾಸು ಮಾಡ್ತೀವಿ, ಬಿಡಂಗಿಲ್ಲ, ಚಂದ ಬಿಡ್ರಿ. 2 ತಾಸು ನಿದ್ದೆ ಹೊಡೆದಳು. 2 ತಾಸು ಕೀರ್ತನ ಮುಗಿಸಿ ಹೋಗು ಮುಂದ 500 ರೂಪಾಯಿ ಇಟ್ಟು ಕಾಲ ಮುಗಿದು ಹೋದಳು. 500 ರೂಪಾಯಿ ಕೊಟ್ಟು ಹೋದಳು. ನಾ ಅಂದೆ, ಯಾರು ಒಬ್ರು ಮಲ್ಕೊಂಡಿಲ್ಲ, ಎಲ್ಲರೂ ಎಚ್ಚರ ಇದ್ರು. ಒಬ್ಬಕ್ಕಿನ ಆಯಿ ಮಲ್ಕೊಂಡಿದ್ರು. ಆದ್ರೆ ಯಾ ಆಯಿ ಮಲ್ಕೊಂಡಿದ್ದಳಲ್ಲ ಅದೇ ಆಯಿ 500 ರೂಪಾಯಿ ಕೊಟ್ಟರು. ಬಹುಶಃ ಎಲ್ಲರೂ ಮಲ್ಕೊಂಡಿದ್ರೆ ಬಹಳ ಚಲೋ ಆಕಿತ್ತು ಅಂತ.
ಯಾರೋ ಬಾಕಿ ಉಳಿದಿಲ್ಲಲ್ಲ, ಇರ್ಲಿ. ಊಟಕ್ಕೆ ಹೋದಿವಿ. ಊಟ ಮುಗಿಸಿ ಬರ್ಬೇಕಾದ್ರೆ ಆ ಆಯಿ ಮತ್ತು ಊಟಕ್ಕೆ ಬಂದ್ರು. ಶಿಸ್ತು ನಿದ್ದೆ ಆಗಿತ್ತು, ಹಸು ಆಗಿತ್ತು, ಊಟಕ್ಕೆ ಬಂದ್ರು. ಅಜ್ಜಿಗೆ ನೋಡಿ ಕೇಳಿದೆ, ಕೈ ಹಿಡಿದೆ, ಅಜ್ಜಿ ಎಲ್ಲಿ ಹೊಂಟ್ರಿ? ಯಪ್ಪ ಊಟಕ್ಕೆ ಹೊಂತೀವಿ ಮಹಾರಾಜ, ಊಟಕ್ಕೆ ಹೊಂತೀವಿ, ಶಿಸ್ತು ನಿದ್ದೆ ಆಯ್ತು, ಸಮಾಧಾನ ಆಗಿದ್ರೆ ಊಟ. ನಾನ್ ಅಜ್ಜಿ 500 ರೂಪಾಯಿ ಕೊಟ್ಟ ಕಾಲ ಮುಗಿದ್ರಿ, ನನ್ನ ಕೀರ್ತನದಾಗ ನಿಮ್ಗೆ ಏನ್ ಹಿಡಿಸ್ತು? ಏನ್ ಅಧ್ಯಾತ್ಮ ಹಿಡಿಸ್ತು, ಏನು ವಿನೋದ ಹಿಡಿಸ್ತು, ಏನ್ ಅಥವಾ ನನಗ್ ನೋಡಿ ರೊಕ್ಕ ಕೊಟ್ರು? ಹೌದಲ್ರಿ, ಎದಕ್ ಕೊಟ್ರು ಬೇಕಲ್ಲ ಸ್ವಲ್ಪ. ಅವಾಗ ಆಯ್ ಅಂದ್ರು, ಯಪ್ಪ ನಿನ್ ಕೀರ್ತನೆ ಯಾರ ಕೇಳ್ಯಾರು ಅಂದ್ರು. ಯಾರು ಕೇಳ್ಯಾರ ನಿನ್ ಕೀರ್ತನೆ? ಎಲ್ಲಿ ಗೊತ್ತು? ನೀ ಯಾವಾಗ ಚಾಲೂ ಮಾಡಿಯಲ್ಲ ಅವಾಗ ನಮ್ದು ಚಾಲೂ ಆಗಿಬಿಟ್ಟಿತ್ತು. ಮತ್ತೆ ಎದಕ್ಕೆ 500 ರೂಪಾಯಿ ಕೊಟ್ಟೆ ಅಂದ್ರೆ ಮುದಿಕಂತು, ಮಹಾರಾಜ್ ತಿಂಗಳಿಗೆ 2000 ರೂಪಾಯಿ ಅಕೌಂಟಿಗೆ ಬರ್ತಾವ. ತಿಂಗಳಿಗೆ 2000 ರೂಪಾಯಿ ಅಕೌಂಟಿಗೆ ಬರ್ತಾವ. ಮಗ ಕೂಡ ತಿಂಗಳ 2000 ರೂಪಾಯಿ ಕೊಡ್ತಾನ, ನನಗೆ ಖರ್ಚು ಮಾಡಪ್ಪ, ಖರ್ಚು ಮಾಡಯ್ಯ ಅಂತ. ಮೊಮ್ಮಗನು 1000 ರೂಪಾಯಿ ಕೊಡ್ತಾನ, ನನಗೆ ರೊಕ್ಕಕ್ಕೇನು ಕಮ್ಮಿ ಇಲ್ಲ ಅಂದ್ರೆ. ರೊಕ್ಕಕ್ಕೆ ಬ್ಯಾಡ ಅಂದ್ರು ಅಕೌಂಟ್ನಾಗ ಸಾಕಷ್ಟು ರೊಕ್ಕ ಅದಾವ, ನಂಗೆ ರೊಕ್ಕಕ್ಕೆ ಏನು ಕಮ್ಮಿ ಇಲ್ಲ. ಆದ್ರೆ ಏನಾಗಿದೆ ಅಂತಂದ್ರೆ 3 ಜನ ಮಕ್ಕಳು, 2 ಜನ ಹೆಣ್ಮಕ್ಳು, ಮಕ್ಕಳು ಅವ್ರ ಮೊಮ್ಮಕ್ಕಳು ಹಿಂಗ ಸೇರಿ 20-25 ಜನರ ಬಳಗ ಮನ್ಯಾಗ ಐತಿ. ಅವ್ರು ಎಲ್ಲಾ ಸಂಸಾರ ಮಾಡೋದು ನೋಡಿ ನನಗೆ ಸಹನ ಆಗಂಗಿಲ್ಲ. ಒಬ್ಬರ ವಿಚಾರ ತಲೆಯಾಗ ಬತ್ತಂದ್ರೆ ಹೊತ್ತು ಹೊಂಡುತನ ನಿದ್ದೆ ಹತ್ತಂಗಿಲ್ಲ ಮನ್ಯಾಗ. ಈ ನಿದ್ದಿ ಸಂಬಂಧ ಡಾಕ್ಟರ್ ಕಡೆ ಹೋಗಿ ತಿಂಗಳ 2-2,300 2,300 ರೂಪಾಯಿ ಗುಳಿಗೆ ತಗೊಂಡು, ಒಂದ್ ತಗೊಳ್ಳಲ್ಲಿ ಎರಡೆರಡು ಗುಳಿಗೆ ತಗೊಂಡು ಮಕ್ಕೊಂದ್ರು ಮನ್ಯಾಗ ನಿದ್ದೆ ಹತ್ತಂಗಿಲ್ಲ. ಅಂತ ನಿನ್ನ ಕೀರ್ತನದಾಗ ಬಂದು 2 ತಾಸು ಆರಾಮ್ ನಿದ್ದೆ ಹತ್ತೈತಿ. ಮತ್ತ ಹೋಗಿ ತಿಂಗಳ 3-4 ಸಾವಿರ ರೂಪಾಯಿ ಡಾಕ್ಟರ್ ಹೆಣಕ್ ಹೊಡಿದನು ನೋಡ್ರಿ. ಈಗ ಅವ್ರು ಎಚ್ಚರ ಆದ್ರು. ಇಂಥವ್ ಹೇಳ್ಕೊತ ಹೋದ್ರೆ ಕೀರ್ತನದಾಗ ಎಚ್ಚರ ಇರ್ತಾರೆ. ಇಂಥವ್ ಕೇಳಬೇಡ್ರಿ ಬಹಳ, ಇರ್ಲಿ ಬಿಟ್ಟು ಬಿಡ್ರಿ ವಿಷಯ. ಯಾಕಂತಂದ್ರೆ ಅಧ್ಯಾತ್ಮ ಚಿಂತನೆ ಕೇಳಿ, ನಮ್ಮಲ್ಲಿರ್ತಕ್ಕಂಥ ಆಸ್ತಿ, ಅಂತಸ್ತು, ಐಶ್ವರ್ಯ ಪರಮಾತ್ಮ ಕೇಳೋದಿಲ್ಲ. ನೀವು ಎಷ್ಟು ಆಸ್ತಿವಾನಿರಿದ್ರಿ, ಎಷ್ಟು ದುಡ್ಡು ಗಳಿಸಿದ್ರಿ ಅದನ್ನು ಕೇಳೋದಿಲ್ಲ. ಅದು ಯಾವುದು ನಿಮ್ಮ ಜೊತೆ ಬರೋದಿಲ್ಲ. ಅದನ್ನ ಸಾಕಷ್ಟು ಗಳಿಸಿದವರವರ ರಾವಣಂತ ರಾವಣ, ತುಕಾಮನೆ ತ್ಯಾಚಿ ಸಂಪದ ಜವಳಿ, ಅವರಷ್ಟು ಸಂಪತ್ತು ಯಾರೂ ಇಲ್ಲ. ರಾವಣ ನಾವು ಗಳಿಸಿರಬಹುದು. ಆದ್ರೆ ತುಕೋಪರ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ, ನಾವು ಎಷ್ಟು ಪ್ರಪಂಚದ ಆಸ್ತಿ, ಅಂತಸ್ತು, ಐಶ್ವರ್ಯವನ್ನ ಗಳಿಸಿದ್ರು ಕೂಡ ನಮ್ಮನ್ಯಾರು ಕೊಂಡಾಡುವುದಿಲ್ಲ, ನಮ್ಮ ಗುಣಗಾನವನ್ನ ಮಾಡುವುದಿಲ್ಲ, ನಮ್ಮ ಹೆಸರು ಚಿರಕಾಲ ಉಳಿಯುವುದಿಲ್ಲ. ಅದು ಒಂದು ಪೀಡೆ, ಎರಡು ಪೀಡೆ ಪುನಃ ನಾಶ ಆಗಿ ಹೋಗ್ತದ. ಅದು ನೈಶ್ವರ್ಯದ. ಆದ್ರೆ ಪಾರಮಾರ್ಥರೂಪಿ ದುಡ್ಡವನ್ನ, ಪಾರಮಾರ್ಥರೂಪಿ ಆಸ್ತಿಯನ್ನ, ಅಂತಸ್ತನ್ನ ಗಳಿಸಿದರೆ ಮಾತ್ರ ಚಿರಕಾಲ ತುಕಾಮನೆ ಏಕಾ ಮರಣೇಚಿ ಸರಿ ಉತ್ತಮಚಿ ಉರೇ ಕೀರ್ತಿ ಮಾಗಿ, ಅಜರಾಮರಾಗಿ ನಿಮ್ಮ ಹೆಸರು ಉಳಿತದ. ಅಂತ ಕಾರ್ಯವನ್ನ ಮಾಡ್ರಿ. ಯಾರಾದ್ರೂ ಕೋಟ್ಯಾವಧಿ ದುಡ್ಡು ಗಳಿಸಿದ ಒಂದಿಟ್ಟು ಫೋಟೋ ಇಟ್ಟು ಪೂಜೆ ಮಾಡಿದ್ರೆ ಅಂದ ಯಾರೂ ಮಾಡಿಲ್ಲ, ಮಾಡೋದು ಇಲ್ಲ. ಆದ್ರ ಆ ಸಂತ ಮಹಾತ್ಮರಿಗೆ ನಾಳೆ ದಿವಸ ನಾತ್ಮ ಮಹಾತ್ಮರಿದ್ದಾರೆ. ಅವರ ಜೀವನ ಚರಿತ್ರೆ ನೋಡಿದರೆ ಅವರು ನಮ್ಮ ಸಂತ ಮಹಾತ್ಮರ ಮಾದಿಯಾಗಿ ಒಳಗೆ ಅತಿ ಶ್ರೀಮಂತ ಮಹಾತ್ಮರವರು. ಪ್ರತಿನಿತ್ಯ ಪಂಚ ಪಕ್ವಾನದ ಊಟವನ್ನ, ಇಚ್ಛಾ ಭೋಜನವನ್ನ ನಾಥರಾಯರು ಹಾಕ್ತಿದ್ರಲ್ಲ, ಅದನ್ನು ನಾವು ಹೇಳ್ತೀವಿ. ಆದರೂ ಕೂಡ ಅವರ ಪಾರಮಾರ್ಥಿಕ ಲಕ್ಷಣವನ್ನು ನೋಡಿದರೆ ಶಾಂತಿ ಬ್ರಹ್ಮ ಏಕನಾಥ್ ಮಹಾರಾಜರು ಅಂತೇಳಿ ಪದವಿ ಬಂದು ಅವರಿಗೆ ಕೊಟ್ಟು ಬಿಟ್ಟಿದ್ದಾರೆ. ಅದು ಪದವಿಗಿಂತ ಮಿಗಿಲಾಗಿದವರು. ಆದ್ರೆ ತುಕೋಪರಾಯರು ಹೇಳ್ತಾ ಇದ್ದಾರೆ, ಆ ಮಹಾತ್ಮರು ಅಷ್ಟು ಬಲವತ್ತಾದ ಶಕ್ತಿ ಅವರಲ್ಲಿ ಬರಬೇಕಾದ್ರೆ ಅವ್ರು ಏನ್ ಮಾಡ್ತಾ ಇದ್ರು? ನೀವು ಬಾಹ್ಯಾಂಗ ಲಕ್ಷಣವನ್ನ ನೋಡಿದ್ರಿ. ತುಕಾರಾಮ್ ಮಹಾರಾಜರು ಪ್ರತಿನಿತ್ಯ, ನಾಥರಾಯರು ಪ್ರತಿನಿತ್ಯ ಪಂಚಪಕ್ವಾನದ ಭೋಜನವನ್ನು ಹಾಕ್ತಾ ಇದ್ರು. ಅಷ್ಟೇ ಅಲ್ಲ, ನೀವು ಇನ್ನೊಂದು ಚರಿತ್ರೆ ಕೇಳಿರಿ, ಸುಮ್ಮನೆ ನೆನಪು ಮಾಡಿ ಮುಂದೆ ಹೋಗ್ತೀನಿ. ಮಹಾರಾಜರು ಹೇಳಿರ್ಬೇಕು. ಏಕನಾಥ್ ಮಹಾರಾಜರು ಒಂದು ಸಾರಿ ತಮ್ಮ ಮನೆಯಲ್ಲಿ ಪೂರ್ವಜರ ಶ್ರಾದ್ದವನ್ನು ಹಾಕಿದಾಗ ತಮ್ಮ ಬ್ರಾಹ್ಮಣ ಓಣಿಯಲ್ಲಿ ಪ್ರತಿಯೊಂದು ಒಂದಿಷ್ಟು ಜನರಿಗೆ, ಒಂದು 5-10 ಜನರಿಗೆ ಶ್ರಾದ್ದ ಊಟವನ್ನು ಹೇಳಿದರು. ಬಹಳಷ್ಟು ವೇಳೆ ತಗೊಳ್ಳೋದಿಲ್ಲ, ವೇಳೆ ಆಗಿದೆ. ಊಟಕ್ಕೆ ಹೇಳಿದಾಗ ಯಾವ ಅಡುಗೆಯ ಪ್ರಾರಂಭ ಅಂದ್ರೆ ಅಡುಗೆ ರೆಡಿ ಮಾಡಬೇಕಾದ್ರೆ, ಪಕ್ವಾನವನ್ನ ಮಾಡ್ತಾ ಇರಬೇಕಾದ್ರೆ ಒಬ್ಬ ಅಗದಿ ಅಗದಿ ಕೀಳು ಬಡವರು, ಮಹಾರ ಸಮಾಜದವರು, ಅಂದ್ರೆ SC ಸಮಾಜದವರು, ಜಾತಿವಾದ ನಾನು ಹೇಳ್ತಾ ಇಲ್ಲ. ಒಬ್ಬ ಸಣ್ಣ ಬಾಲಕ, ಒಬ್ಬ ತಾಯಿ ಆ ಮಾರ್ಗದಿಂದ ಹೋಗ್ತಾ ಇರಬೇಕಾದ್ರೆ ಇವರ ಮನೆಯಲ್ಲಿ ಮಾಡ್ತಿರ್ತಕ್ಕಂಥ ಅಡುಗೆಯ ಸುಗಂಧ ಬಂದು ಆ ಹುಡುಗ ಅಳ್ಳಿಕ್ಕೆ ಪ್ರಾರಂಭ ಮಾಡಿತು. ಹಸುವಿನಿಂದ ಒದ್ದಾಡ್ತಾ ಇರಬೇಕಾದ್ರೆ ನನಗೆ ಹಸುವಾಗಿದೆ, ಏನಾದರೂ ಬೇಕಂತಂತಕ್ಕಂಥ ವಿಷಯವನ್ನ ತಾಯಿ ಜೊತೆ ಚರ್ಚೆ ಮಾಡ್ತಾ ಇರ್ಬೇಕಾದ್ರೆ ಏಕನಾಥ್ ಮಹಾರಾಜರು ಅದನ್ನು ನೋಡಿದರು. ಆ ಕೂಸು ಅಳತಾ ಇರ್ಬೇಕಾದ್ರೆ ಆ ಕೂಸನ್ನು ತೆಗೆದುಕೊಂಡು ಎತ್ತಿಕೊಂಡು ಹೋಗಿ ಮನೆಯಲ್ಲಿ ಮಾಡಿರ್ತಕ್ಕಂಥ ಅಡುಗೆಯನ್ನ ಮೊದಲು ಆ ಕೂಸಿಗೆ ಉಣಬಡಿಸಿದರಂತ ಹೇಳ್ತಾರೆ. ಈ ವಿಚಾರ ಎಲ್ಲ ನಮ್ಮ ಉಳಿದ ಬ್ರಾಹ್ಮಣರಿಗೆ ಹೋಗಿಬಿಟ್ಟಿತು. ಇವತ್ತು ಯಾರ ಮನೆಗೆ ನೀವು ಶ್ರಾದ್ದ ಊಟಕ್ಕೆ ಹೋಗ್ತಾ ಇದ್ರಲ್ಲ, ಅಲ್ಲಿ ಮೊದಲು ಒಬ್ಬ ಅತಿ ಕೀಳ ಮಟ್ಟದವರು, ಅಂದ್ರೆ ಕೆಳಗಿನ ಜಾತಿಯವರು ಹೋಗಿ ಮೊದಲು ಊಟ ಮಾಡಿದ್ದಾರೆ, ಇನ್ನು ನೀವೇ ಹೆಂಗ್ ಹೋಗ್ತಿರತ್ತ ಚರ್ಚೆ ನಡೀತು. ನೀವು ಎಲ್ಲರೂ ಈ ವಿಷಯ ಕೇಳಿದ್ದೀರಿ. ಏಕನಾಥ್ ಮಹಾರಾಜರು ಬ್ರಾಹ್ಮಣರಿದ್ರು. ವಾಸ್ತವಿಕವಾಗಿ ಅವರು ವಿಚಾರ ಮಾಡಬಾರದಿತ್ತು, ಬರಬೇಕಿತ್ತು, ಅವ್ರದೇನು ತಪ್ಪಲ್ಲ. ನಮಗೆ ಶ್ರಾದ್ದ ಊಟಕ್ಕೆ ಹೇಳಿ ಇನ್ನೊಬ್ಬ ಕೆಳಗಿನ ಮಟ್ಟ ಕುಲದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಬಾಲಕನಿಗೆ ಇವರು ಊಟವನ್ನು ಹಾಕಿದಾರೆ ಅಂದ್ರೆ ನಾವು ಆ ಮನೆಗೆ ಹೋಗುವುದಿಲ್ಲ. ಅಷ್ಟೇ ಅಲ್ಲ, ಎಲ್ಲರಿಗೂ ಹೇಳಿದ್ರು ಇವತ್ತಿನ ದಿವಸ ನಾಥರಾಯರ ಮನೆಗೆ ಯಾರು ಊಟಕ್ಕೆ ಹೋಗಬಾರದು, ಯಾರು ಹೋಗಬಾರದು ಅಂತೇಳಿ ಎಲ್ಲರೂ ಮಾತಾಡ್ಕೊಂಡು ಸುಮ್ಮಿದ್ರು. ದೃಷ್ಟಾಂತ ಬಹಳ ದೊಡ್ಡದು.
ಏಕನಾಥ್ ಮಹಾರಾಜರು ಇವರು ಹಾದಿ ನೋಡಿದ್ರು. ಈಗ ಬರ್ತಾರ, ಆಗ ಬರ್ತಾರ, ಈಗ ಬರ್ತಾರ, ಆಗ ಬರ್ತಾರ. ಇವ್ರು ಹಾದಿ ನೋಡಿದ್ರು, ಇವರೇನು ಬರ್ಲಿಲ್ಲ, ಯಾರು ಬರ್ಲಿಲ್ಲ, ಊಟಕ್ಕೆ ಬರವಲ್ರು. ಇದೆಲ್ಲ ಮ್ಯಾಳ ಗೋಳೆ ಹಾಕೊಂಡು ಒಂದ್ ಕಡೆ ಪಂಚ ಕಟ್ಟಿ ಕೂತು ಬಿಟ್ಟಿದ್ರು. ಹೋಗೋದವೇ, ನಾವ್ ಹೋಗ್ಲಿಲ್ಲ ಅಂದ್ರೆ ಅವ ಹೆಂಗ ಶ್ರಾದ್ದ ಮಾಡ್ತಾನ ನೋಡು, ಹೆಂಗ ಶ್ರಾದ್ದ ಮಾಡ್ತಾನ ನೋಡು ಅಂತ ಎಲ್ಲರೂ ಕೂತಿದ್ರು. ಈ ಮಧ್ಯಾಹ್ನ ಆಗಿ ಮಧ್ಯಾಹ್ನ ಕಾಲ ಮುಗೀತು. ನಾಥರಾಯರು ತಮ್ಮ ಪತ್ನಿಗೆ ಕೇಳಿದ್ರು, ಹೆಂಗ ಮಾಡು, ಅವರಂತೂ ಬರ್ಲಿಲ್ಲ. ಆಕೆ ಅಂದಳು, ನೀವ ಹಿಂಗ ಮಾಡಿದ್ರಿ ಮತ್ತ ಅವ್ರು ಮಾಡಿದ್ರು ಬರುವಂತು ಏನಾಗಿದೆ ಬಿಡ್ರಿ, ಏನ್ ವಿಚಾರ, ಇನ್ನು ಮುಂದೆ ಏನ್ ಮಾಡೋಣ ಏನ್ ಮಾಡೋಣ ಅಂತಂದಾಗ ಇದು ಕೇಳಿದ್ರು, ಇಲ್ಲಿ ಯಾವ ಶಕ್ತಿ ಬೇಕಾಗ್ತದಂತೇಳಿ. ಬರೇ ಊಟ ಹಾಕುವ ಶಕ್ತಿ ಅದು ಪ್ರಾಪಂಚಿಕ ಮೌಲ್ಯ ಬೇಕು, ಆದ್ರೆ ಇನ್ನು ಮ್ಯಾಲಿನವ್ರು ಕರೆಸ್ಬೇಕಾದ್ರೆ ಅಲ್ಲಿ ಯಾವ ಶಕ್ತಿ ಬೇಕು? ಪಾರಮಾರ್ಥಿಕ ಶಕ್ತಿ. ಪ್ರಾಪಂಚಿಕವಾಗಿ ಅನ್ನ ಸಂತರ್ಪಣೆ ಮಾಡ್ಲಿಕ್ಕೆ ನಿಮಗೆ ಪ್ರಾಪಂಚಿಕ ಶಕ್ತಿ ಅದ. ಆದರೆ ಯಾವ ಪ್ರಸಂಗದಲ್ಲಿ ಯಾವ ಒಬ್ಬ ಬ್ರಾಹ್ಮಣರು ಕೂಡ ಏಕನಾಥ್ ಮಹಾರಾಜರ ಮನೆಗೆ ಬರಲಿಲ್ಲ. ಅವಾಗ ಅವರ ಪೂರ್ವಜರನ್ನ ಕರೆಸಿದ್ದಾರೆ ಏಕನಾಥ್ ಮಹಾರಾಜ. ಎಲ್ಲರ ಪೂರ್ವಜರನ್ನ ಕರೆಸಿ ಊಟ ಪ್ರಾರಂಭ ಮಾಡುವ ಪ್ರಸಂಗದಲ್ಲಿ ಎಲ್ಲರಿಗೆ ಎಲೆಯನ್ನ ಹಚ್ಚಿ ಊಟ ಬಡಿಸ್ತಾ ಇರಬೇಕಾದ್ರೆ ಈ ದೃಶ್ಯ ನೋಡಿ ಯಾರೋ ಒಬ್ರು ಹೋಗಿ ಆ ಕಂಪ್ನಿಗೆ ಹೇಳಿಬಿಟ್ರು, ನೀವೇನ ಊಟಕ್ಕೆ ಹೋಗಿಲ್ಲ ಅಂತ ಕೇಳಿದ್ರಂತ. ಇಲ್ಲ, ನಾವು ಹೋಗೋದಿಲ್ಲ ಅಂತಂದ್ರು. ಅಲ್ಲ, ನೀವು ಹೋಗ್ಲಿಲ್ಲ ಅಂದ್ರೆ ಏನಾತ, ಅಲ್ಲಿ ಊಟ ನಡೆದ, ಎಲ್ಲ ಸಾಕಷ್ಟು ಎಲ್ಲ ಬ್ರಾಹ್ಮಣರು ಊಟಕ್ಕೆ ಕುಂತಾರ, ಪಕ್ವಾನ ನೀಡ್ತಾ ಇದಾರ, ನೀವಿನ್ನ ಹೋಗಿಲ್ಲ ಅಂದ್ಮೇಲೆ ಇವ್ರಿಗೆ ವಿಷಯ ತಿಳಿಲಿಲ್ಲ, ಏನಿದು ನಾವೇ ಹೋಗಿಲ್ಲ, ನಮ್ಮನ್ನು ಹೊರತುಪಡಿಸಿ ನಮ್ಮನ್ನು ಬಿಟ್ಟು ಅಲ್ಲಿ ಯಾರು ಹೋದ್ರು ಅಂತ ಹೇಳಿ ಒಬ್ಬೊಬ್ರೊಬ್ರೊಬ್ರು ಎದ್ದು ಬರ್ಲಿಕ್ಕೆ ನೋಡ್ರಿ ಅವರು ನಡಿ ಅಂತ ಹೇಳಿ ಏಕನಾಥ್ ಮಹಾರಾಜರು ಬಾಗಿಲ ಹಾಕಿಬಿಟ್ಟಿದ್ರು. ಬಾಗಿಲ ಹಾಕಿ ಯಥೇಚ್ಛ ಒಳಗೆ ಊಟ ಪ್ರಾರಂಭ ಆಗಿತ್ತು. ಅಜ್ಜಿ ಬಾಗಿಲಂತೂ ಮುಚ್ಚಿತ್ತು. ಒಬ್ಬ ಹೋಗಿ ಹಗರ ಕಿಟಕಿ ತೆಗೆದು ಕಿಟಕಿ ಅಂತ ಹನಕ್ ಹಾಕಿದಂತ. ಯಾವಾಗ ಕಿಟಕಿ ಅಂತ ಹನಕ್ ಹಾಕಿದು 60 ವರ್ಷ ಮೊದಲು ಸತ್ತಿದ್ದಂತ ಅವ್ರ ಅಜ್ಜ. ಅವ ಬಂದು ಕೂತಿದ್ದಂತ ಅಜ್ಜ. ಇವು ಯಾವಾಗ ಅಜ್ಜನ ನೋಡಿದ ಇವ್ ಚಕ್ರ ಬಂದು ಕೆಳಗ ಬಿದ್ದು ಬಿಟ್ಟಿವ. ಅಲ್ಲ, ನನಗ ಶ್ರಾದ್ದ ಊಟ ಹೇಳಿದ್ದಾರೆ, ನಾನು ಹೋಗಿಲ್ಲ, ಆದ್ರೂ ನಮ್ಮ ಮುತ್ಯ ಬಂದು ಊಟಕ್ಕೆ ಕುಂತಾನಲ್ಲ, ಇವರು ಸಾಮಾನ್ಯರಲ್ಲ. ಇವರು ಬಿದ್ದಿದ್ ನೋಡಿ ಇನ್ನೊಬ್ಬ ಬಂದ, ಅವ್ರ ಅಪ್ಪ ಬಂದು ಕೂತಿದ್ದು ಊಟಕ್ಕಲ್ಲಿ, ಅವನು ಸತ್ತು ಎಷ್ಟೋ ವರ್ಷ ಆಗಿತ್ತು. ಹೇಳೋ ತಾತ್ಪರ್ಯ ಏನು? ಅವರೆಲ್ಲರೂ ಸತ್ತವರೇ, ತೀರಿ ಹೋದವರೇ. ಅವರೆಲ್ಲರೂ ಊಟಕ್ಕೆ ಕುಂತಿರ್ತಕ್ಕಂಥ ಒಂದು ಸನ್ನಿವೇಶವನ್ನ ಯಾವಾಗ ಅವರ ಮನೆಯಲ್ಲಿರ್ತಕ್ಕಂಥ ಮಕ್ಕಳು ಅಥವಾ ಆಗಿನ ಸಮೂಹದಲ್ಲಿರ್ತಕ್ಕಂಥ ಎಲ್ಲರೂ ನೋಡಿದರು, ಅದೇ ಕ್ಷಣದಲ್ಲಿ ಅವರಲ್ಲಿರ್ತಕ್ಕಂಥ ಅಜ್ಞಾನ ರೂಪಿ ಅಂಧಕಾರ ದೂರ ಆಗಿತ್ತು. ನಾವು ಮಾಡಿರ್ತಕ್ಕಂಥ ವಿಚಾರ ಒಳ್ಳೆಯದಲ್ಲ. ಯಾಕಂದ್ರೆ ಯಾರಲ್ಲಿ ತೀರ ಹೋಗಿರ್ತಕ್ಕಂಥ ಸತ್ತಿರ್ತಕ್ಕಂಥ ಪೂರ್ವಜರನ್ನ ತರಿಸೋ ಶಕ್ತಿ ಯಾರಲ್ಲದನೋ ಅವರು ಸಾಮಾನ್ಯರಲ್ಲ. ಆ ಶಕ್ತಿ ಎಲ್ಲಿದವಂತೂ? ಅಮೀ ಝಾಲು ಬಳಿವಂತ ಬಳೆಯಾಚೆ ಅಂಕೀತ್. ಇದೇನು ವಿಷಯ ಹೇಳೋದಿಲ್ಲ, ಸುಮ್ಮನೆ ಬಂತಂತ ಹೇಳಿದ್ವಿ, ಸಿದ್ಧಾಂತ ಆಯ್ತು, ಇರ್ಲಿ. ಈ ಶಕ್ತಿಯ ಮಹಾತ್ಮರಲ್ಲಿ ಬರಬೇಕಾದ್ರೆ ಆ ಪರಮಾತ್ಮನ ದಾಸ್ಯ ಆಗಿರುವ ಅಖಂಡ ಬರೇ ಪರಮಾತ್ಮನ ಸೇವೆಯನ್ನ ಮಾಡ್ತಾ ಇರಬೇಕಾದ್ರೆ ಇನ್ನೊಂದು ಸನ್ನಿವೇಶವನ್ನು ಹೇಳಿ ನಾನು ಮಧ್ಯಂತರ ಕೊಡ್ತೀನಿ. ಬರೇ ಪರಮಾತ್ಮನ ದಾಸ ಆದವರು ನೀವು ದಾಸರಲ್ಲ, ನೀವು ಪರಮಾತ್ಮನ ಸೇವಕರಲ್ಲ, ನೀವು ಪರಮಾತ್ಮನ ಭಕ್ತರಲ್ಲ. ಒಬ್ಬ ಶಾಸ್ತ್ರಕಾರ ಹೇಳ್ತಾ ಇದ್ದಾರೆ, ಯಾರು ನಿಜವಾದ ಪರಮಾತ್ಮನ ದಾಸರು, ಯಾರು ಯಾರು ನಿಜವಾದ ದಾಸರು, ಯಾರು ನಿಜವಾದ ಬಳಿವಂತರು, ಯಾರು ನಿಜವಾದ ಸೇವಕರಂದ್ರೆ ಹರಿದಾಸ ಯಶ್ ಹರಿದಾಸ. ಏನು? ಹರಿದಾಸ ಯಶ್ ಹರಿದಾಸ, ಹರೇ ಹಿ ದಾಸ ಯಶ್ ಹರಿದಾಸ. ಎರಡು ಮಾತನ್ನು ಹೇಳಿದ್ರು. ಏನಂತಂದ್ರೆ, ಯಾರು ಹರಿದಾಸರು ಅಥವಾ ಯಾರು ಪರಮಾತ್ಮನ ಭಕ್ತರು ಅವರು ಭಕ್ತರು ಅಲ್ಲಂತಲ್ಲ, ಹರಿದಾಸರೇ ಅಂದ್ರೆ ಪರಮಾತ್ಮನ ಸೇವಕರೇ, ಅವರು ಪರಮಾತ್ಮನ ಭಕ್ತರೇ, ಪರಮಾತ್ಮನ ದಾಸರೇ. ಆದ್ರೆ ಪರಮಾತ್ಮನೇ ಯಾರ ದಾಸನಾಗಿದ್ದಾನೋ ಅವರು ನಿಜವಾಗಿ ಪರಮಾತ್ಮನ ದಾಸರು. ತಿಳಿತಾ? ಅಂದ್ರೆ ಪರಮಾತ್ಮನೇ ಯಾರ ಮನೆಯಾಗ ನಿಂತು 12 ವರ್ಷ ಸೇವಾ ಮಾಡಿದ್ದಾನೋ ಅವರು ನಿಜವಾದ ಬಳಿವಂತರು, ಅವರು ನಿಜವಾದ ದಾಸರು. ಪರಮಾತ್ಮನೇ ನಾಂದೇ ತಯಾ ಘರಿ ದೈವತ ಪಂಢರಿಚೆ ಧನ್ಯ ಪುಣ್ಯ ರೂಪ ಕೈಸ झाला ಸಂಸಾರ ಧನ್ಯಾಜೆ ದಿನ ದರ್ಶನ ಸಂತಾಂಚ. ಆ ಯಾ ಪರಮಾತ್ಮನೇ ಯಾರ ದಾಸನಾಗಿದ್ದಾನೋ ಅವರು ನಿಜವಾದ ಭಕ್ತರು, ಅವರು ನಿಜವಾದ ಬಳಿವಂತರು, ಅವರು ನಿಜವಾದ ಸೇವಕರು. ಅದಕ್ಕೆ ತುಕೋಬರಾಯರು ಹೇಳ್ತಾ ಇದ್ದಾರೆ, ಇವತ್ತಿನ ದಿವಸ ನಾವು ಬಲವತ್ವಾದ ಶಕ್ತಿ ಪ್ರಾಪ್ತ ಆಗಿದೆ. ಈ ಶಕ್ತಿ ನಮ್ಮಲ್ಲಿ ಬರಬೇಕಾದ್ರೆ ನಾವೇನ್ ಮಾಡಿದ್ದೀವಿ? ಆಮೇ ಝಾಲು ಬಳಿವಂತ ಬಳೆಯಾಚೆ ಅಂಕೀತ ಲಾಥಾಳಿಲ ಸಂಸಾರ ಗೇಲಾ ಷಡೂರ್ಮಿಚಾ ಮಾರ್. ಶಂಕರ್ ಬಾಯ್ ಕಡೆ ಇರ್ಲಿ ಬಿಡ, ಅವ್ರಂತಾರೆ ಹಿಂದ.